ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಫ್ಯಾಮಿಲಿ ಜೊತೆ ನಾಲ್ಕೂವರೆ ಟೈಮ್ ಆಗಿದೆ. ಈ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದರೆ ತಮ್ಲೈನ್ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಅಣ್ಣನ ಗಾಡಿಯಲ್ಲಿ ಸ್ಟಾರ್ಟ್ ಲೈಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲಿಗೆ ಅಂತ ಅಂದರೆ ಶ್ರೀ ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿ ನೋಡಿ ನಾವು ಆಲ್ರೆಡಿ ಎಲ್ಲ ನಾಲ್ಕೂವರೆ ಆಗಿತ್ತು. ಸ್ಟಾರ್ಟ್ ಲೈಟ್ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡ್ವಿ. ಆಗಲೇ ಒಂದು ಬಸ್ಸು ರೆಡಿ ಆಗಿತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಆ ಬಸ್ ಒಳಗಡೆ ಹತ್ತಿದ್ದು ನೋಡಿದ್ವಿ, ಫುಲ್ಲು ಖಾಲಿ. ಅಂತಂದ್ರೆ ನಾವು ಶೀಟ್ ಸಿಗಲ್ಲ ಈ ಕಾರ್ತಿಕ ಟೈಮ್ ಅಂದ್ಕೊಂಡಿದ್ವಿ, ಆದರೆ ಫುಲ್ಲು ಖಾಲಿ ಇದೆ ಬಸ್ಸು. ಒಂದು ಸಾವಿರ ಬಸ್ ಬಿಟ್ಟಿದ್ದಾರಂತೆ ಮಲೆ ಮಹದೇಶ್ವರ ದೇವಸ್ಥಾನ ಕಾರ್ತಿಕ ಪ್ರಯುಕ್ತ ದೇವ ಜಾತ್ರೆ ಮಹೋತ್ಸವಕ್ಕೆ. ಹಾಗೆ ಹೊರಟಿ ಸ್ನೇಹಿತರೆ, ನಾನು ಮಲ್ಕೊಂಡಿದ್ದೆ, ಬಂದು ಎದ್ದು ನೋಡ್ತೀನಿ ಮದ್ದೂರು ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ತಾ. ನಮ್ಮ ಮಕ್ಕಳು ಎಲ್ಲ ಹುಚ್ಚ ಒಯ್ಬೇಕು, ರಿಸೆಸ್ ಮಾಡಬೇಕು ಅಂತೇಳಿ ಎಬ್ಬರಿಸ್ತು ಹೋಗಿ ಕರ್ಕೊಂಡು ಅವ್ರನ್ನ ರಿಸೆಸ್ ಮಾಡಿಕೊಂಡು ಮದ್ದೂರಿಗೆ ಬಂದು ಅಲ್ಲಿ ಮದ್ದೂರು ವಡೆ ಒಂದು ನಾಲ್ಕು ತಾಂಡು ತಿನ್ಕೊಂಡು ಬಿಟ್ಟು ಸ್ನೇಹಿತರೆ ಕೆ ಎಮ್ ದೊಡ್ಡಿ ಬತ್ತು. ಬಸ್ಸು ಇಲ್ಲಿ ಗಂಟೆ ಯಾವುದೋ ಕೂಡ ರಶ್ ಆಗಿರಲಿಲ್ಲ. ಅಂತಂದರೆ ಈ ಶಕ್ತಿ ಯೋಜನೆ ಯಾವಾಗ ಮಾಡಿದ್ರಿ ಬಸ್ಸಲ್ಲಿ ಹೋಗೋಕ್ಕೆ ಒಂಥರ ಜರ್ನಿ ಬೇಜಾರು ಅನ್ಸ್ಬಿಡುತ್ತೆ ಕೆಲವರಿಗೆ. ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ರೆ ಅಂದರೆ ಅಷ್ಟು ರಶ್ಶು. ನಾವು ಹಂಗೆ ಬಂದ್ವಿ ನೋಡಿ ಮಳವಳ್ಳಿಗೆ. ಮಳವಳ್ಳಿಗೆ ಯಾವಾಗ ಬಂದ್ವಿ ಆಲ್ರೆಡಿ ಅಲ್ಲಿ ಎಂಟೂವರೆ ಎಂಟು ಎಂಟೂವರೆ ಆಗಿತ್ತು. ಅಷ್ಟೊತ್ತಿಗೆ ಸ್ಕೂಲು ಕಾಲೇಜು ಮತ್ತೊಂದು ಬೇರೆ ಊರೇ ಊರ ಕಡೆಗೆ ಹೋಗೋರು ಅಂತಾರೆಲ್ಲ ಬಸ್ ತುಂಬ್ಕೊಬಿಟ್ರು ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಯಿತು ಜನ ಬಸ್ಸಿಗೆ. ಇಲ್ಲಿಂದ ಮಳವಳ್ಳಿಯಿಂದ ಕೊಳ್ಳೇಗಾಲ ತನಕನೂ ಕೂಡ ಫುಲ್ ರಶ್ ಬ ಬಸ್ಸು. ಅಂತಂದರೆ ಮಾಮೂಲಿ ದಿನ ಹೋದ್ರೂ ಅಷ್ಟೇ, ಜಾತ್ರೆ ಟೈಮಲ್ಲಿ ಹೋದರೂ ಅಷ್ಟೇ ಈ ಟೈಮಲ್ಲಿ ಒಟ್ಟು ಸ್ನೇಹಿತರೆ. ಅಲ್ಲಿಂದ ಮಳವಳ್ಳಿ ಬಿಟ್ಟು ಈ ಕಡೆ ನೋಡಿ ಬೆಟ್ಟ ಗುಡ್ಡಗಳು ಭಾಳ ಚೆನ್ನಾಗಿದೆ. ಅಂತಂದರೆ ಈಗ ಮಳೆ ಟೈಮಲ್ಲಿ ಇದನ್ನೆಲ್ಲ ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ. ಆದರೆ ಈ ಬೇಸಿಗೆ ಕಾಲದಲ್ಲಿ ಬಂದಂಥ ಟೈಮಲ್ಲಿ ಇದು ಯಾವುದು ಕೂಡ ಗ್ರೀನರಿ ಆಗಿರಲ್ಲ. ಸುತ್ತಮುತ್ತ ಬೆಟ್ಟ ಆ ಕಡೆ ಈ ಕಡೆ ಎಲ್ಲ ಭಾಳ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಸುತ್ತಮುತ್ತ ಈ ಕಡೆ ಎಲ್ಲ ಪ್ಲೇಸು ಸೂಪರಾಗಿದೆ. ಓಯನ್ ವೆಹಿಕಲಲ್ಲಿ ಹೋದರೆ ಇನ್ನೂ ಕೂಡ ಒಳ್ಳೆಯದು. ನೋಡಿ ನಮ್ಮ ಕಾವೇರಿ ತಾಯಿ ತಮಿಳ್ನಾಡಿಗೆ ಹರಿದು ಹೋಗ್ತಾ ಇದ್ದಾಳೆ ಅಂತಂದರೆ ನೋಡಿ ತಮಿಳ್ನಾಡಿಗೂ ಹೋಗ್ತಾ ಇದೆ ನೀರಿದು ನಮ್ಮ ಕೆ ಆರ್ ಎಸ್ ಡ್ಯಾಮಿಂದ. ನೋಡಿ ಹೆಂಗೆ ಹರಿದು ಹೋಗ್ತಾ ಇದೆ. ಇದರ ಒಂದು ಪ್ಲೇ ಬ್ರಿಡ್ಜ್ ಇದೆ, ಬ್ರಿಡ್ಜ್ ಒಳಗೆ ಚೆನ್ನಾಗಿದೆ ನೋಡಲಿಕ್ಕೆ. ಫಿಲಮ್ ಶೂಟಿಂಗ್ ಎಲ್ಲ ನಡೆದಿದೆ ಇದರ ಇದರಲ್ಲೆಲ್ಲ ಈ ಬ್ರಿಡ್ಜ್ ಮೇಲೆ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಹಂಗೆ ಹಂಗೆ ಬಂದ್ಬಿಟ್ಟು ಮುಂದೆ ಕೊಳ್ಳೇಗಾಲ ಹತ್ತತ್ರ ಬಂದರೆ ಆ ಕಡೆ ಎಲ್ಲ ಫುಲ್ಲು ಗದ್ದೆಮಯ. ಅಂದರೆ ಅಂದರೆ ಇವರು ವಾಣಿಜ್ಯ ಬೆಳೆ ಕಡೆ ಭತ್ತ ಮತ್ತು ಜೋಳ ಎಲ್ಲ ಬೆಳೀತಾರೆ ಸ್ನೇಹಿತರೆ. ಅಂತೂ ಇಂತೂ ನಾವು ಕೂಡ ಕೊಳ್ಳೇಗಾಲಕ್ಕೆ ಬಂದ್ವಿ ಸ್ನೇಹಿತರೆ. ನೋಡಿ ಕೊಳ್ಳೇಗಾಲ ಇದು. ಕೊಳ್ಳೇಗಾಲ ಅಂತಂದರೆ ಬೇರೆ ಅರ್ಥ ತಿಳ್ಕೊಂಬಿಡ್ತಾರೆ ಜನ ಎಲ್ಲ, ಏನಪ್ಪ ಅಲ್ಲಿ ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಕೊಳ್ಳೇಗಾಲ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಪ್ರೈವೇಟ್ ಬಸ್ಸು ಮತ್ತು K S R T C bus ಒಟ್ಟಿಗೆ ಇದೆ. ಒಟ್ಟಿಗೆ ಬಂದು ಇಲ್ಲಿ ಒಂದು ಸ್ವಲ್ಪ ಜಾಮ್ ಆಯಿತು. ಒಂದು ಹತ್ತು ನಿಮಿಷ ನಿಲ್ಲಿಸ್ತಂದ್ರೆ ಅಲ್ಲಿ ಮೂವ್ ಆಗಲ್ಲ, ಸೀಟ್ ಆದಮೇಲೆ ಮೂವ್ ಆಗ್ತಾರೆ ಸ್ನೇಹಿತರೆ.
ಹಂಗೆ ಬಂದು ನೋಡಿ ನೋಡ್ತಿದ್ದಲ್ಲೇ ನಾವು ಅವನೂರು ಬಸ್ ಸ್ಟ್ಯಾಂಡು, ಅನೂರು ಹಾಂ ಅನೂರು ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ. ಅಂತಂದ್ರೆ ನಾನು ಕಟ್ ಕಟ್ ವೀಡಿಯೋವನ್ನು ಮಾಡಿದ್ದೀನಿ ಅದಕ್ಕೆ. ನೋಡಿ, ಅನೂರು ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದಕ್ಕೆ ಕಾರ್ತಿಕ ಟೈಮ್ ಅಲ್ವಾ ಈಗ, ಈಗ ಜಾತ್ರೆ ಮಹೋತ್ಸವ ದೀಪಾವಳಿಗೆಲ್ಲ ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಇವ್ರಿಗೆಲ್ಲ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಭಕ್ತಾದಿಗಳು ಸೈಡಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಅವ್ರು horn K S R T C driver horn ಮಾಡಿದ್ರು ನೀವು ಅದಕ್ಕೆ ಕ್ಯಾರೇನಲ್ಲಿ ಸುಮ್ಮನೆ ನಡ್ಕೊಂಡು ನಿಮ್ಮ ಪಾಡಿಗೆ ನೀವು ಹೋಗ್ತಾರೆ. ಏನಾರು ಒಂದು ಅನ್ಎಕ್ಸ್ಪೆಕ್ಟೆಡ್ ಟಚ್ ಆಗಿಬಿಟ್ರೆ ಏನು ಅದು ಯಾರಿಗೆ ಇದಾಗ್ತದೆ. ದಯಮಾಡಿ ಸೈಡಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಖುಷಿ ಜನ ಎಲ್ಲ ಸಿಕ್ಕಾಪಟ್ಟೆ ಜನ ಹೋಗ್ತಾಯಿದ್ರು. ಇನ್ನು ಶಿವರಾತ್ರಿ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಹೋಗ್ತಾರೆ. ಹೊರಟು ಸ್ನೇಹಿತರೆ, ನಾವು ಬಂದಿದ್ದೆ ತಾಳ್ಬೆಟ್ಟ. ನೋಡಿ, ತಾಳ್ಬೆಟ್ಟಕ್ಕೆ ಪ್ರೈವೇಟ್ ಬಸ್ಸರೆಲ್ಲ ಬತ್ತು ಅಂತ ಅಂದರೆ ಅವರು ಪೂಜೆ ಮಾಡಿ ತದನಂತರ ಮೂವ್ ಮಾಡ್ತಾರೆ. ನಮ್ಮ K S R T C ಡ್ರೈವರ್ಗಳು ಅದು ಯಾವುದೂ ಮಾಡಲ್ಲ, ಒಂದು ನಮಸ್ಕಾರ ಹಾಕ್ಕೊಂಡು ಸೀದಾ ಬೆಟ್ಟ ಹತ್ತಿಸ್ತಾರೆ ಸ್ನೇಹಿತರೆ. ನೋಡಿ, ಇದೇ ತಾಳ್ಬೆಟ್ಟ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಈ ಕಾರ್ನರು ಕಾರಲ್ಲಿ ಎಲ್ಲ ಬಂತು ಅಂತಂದರೆ ಇಲ್ಲಿ ಧೂಪ ಹಾಕಿ ತದನಂತರ ಮೇಲೆ ಕತ್ತಾರೆ ಅಂತಂದರೆ ಒಳ್ಳೇದು ಮಾಡಪ್ಪ ಅಂತ ಉಗೇ ಮಾದಪ್ಪ, ನಮ್ಮ ಮುದ್ದು ಮಾದ ಮಲ ಮುದ್ದು ಮಾದೇ ಉಗೇನ್ರಪ್ಪು ಅಂತ ಹೇಳ್ತಾರೆ. ಅಲ್ಲೆಲ್ಲ ಘೋಷಣೆ ಕೂಗ್ಕೊಂಡು ಹತ್ತಾರೆ ಬೆಟ್ಟನ. ನೋಡಿ, ಇವರೇ ನಮ್ಮ ಕಂಡಕ್ಟ್ರು, ಡ್ರೈವರ್ ಭಾಳ ಎಕ್ಸ್ಪೀರಿಯನ್ಸ್ ಡ್ರೈವರ್. ಇವ್ರದ್ದು ಇನ್ನೊಂದು ವಿಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ ಸ್ನೇಹಿತರೆ ಇನ್ನೊಂದು ಎಪಿಸೋಡಲ್ಲಿ. ಅಂತೂ ಇಂತೂ ನಾವು ಫೈನಲ್ ಆಗಿ ಬೆಟ್ಟ ತಲುಪಿದ್ವಿ ಸ್ನೇಹಿತರೆ. ಬೆಟ್ಟ ತಲುಪಿ ಆಗಲೇ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಎಲ್ಲ ಪಕ್ಕದಲ್ಲಿ ಹೋಗಿ ಹೋಟ್ಲಿಗೆ ಹೋಗಿ ಎಲ್ಲ ಊಟ ತಿಂಡಿ ತಿನ್ಕೊಂಡು ನಾವು ಹೋದ್ವಿ ದೇವಸ್ಥಾನ ಕಡೆಗೆ. ದೇವಸ್ಥಾನ ಅಂತಂದರೆ ಎಲ್ಲ ನೋಡಿ ಜಾತ್ರೆಗೆ ಯಾವ ಥರ ತಯಾರಿ ಮಾಡ್ಕೊಂಡಿದ್ದಾರೆ ಅಂತಂದರೆ ಫುಲ್ಲು ನೈಟ್ ಟೈಮು ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ. ನೋಡಿ, ಇಲ್ಲೆಲ್ಲ ಫುಲ್ ಲೈಟಿಂಗ್ಸ್ ಇನ್ನೂ ಕೂಡ ಹಾಕ್ತಾಯಿದ್ರು. ನೈಟ್ ಏನು ಇದ್ಬಿಟ್ರೆ ಒಳ್ಳೆ ಸಖತ್ತಾಗಿ ಕಾಣುತ್ತೆ ಸ್ನೇಹಿತರೆ. ಅಲ್ಲೇ ಇದ್ದು ಒಂದು ದಿವಸ ಇದ್ದು ಬರಬೇಕು ಸ್ನೇಹಿತರೆ. ಆದರೆ ನಾವು ಯಾವತ್ತೂ ಇದ್ದಿಲ್ಲ. ಹೋದೋ ಹೋಗಿ ಬೆಳಗ್ಗೆ ಹೋಗಿ ಎಲ್ಲ ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಬಂದಿದ್ದೀವಿ ಬೆಂಗಳೂರಿಗೆ. ಅಲ್ಲಿ ಇದ್ದರೆ ಇನ್ನೂ ಚಂದ. ನಾವು ಹೋಗಿದ್ದೆ ನಮ್ಮ ಮಕ್ಕಳನ್ನ ಮುಡಿ ಕೊಡಬೇಕಾಗಿತ್ತು. ಇಲ್ಲಿ ಕೂತಿದ್ದಾನಲ್ಲ ಇವನು ನನ್ನ ಮಗ, ಇನ್ನೊಬ್ಬ ನನ್ನ ಮಗ, ನಮ್ಮ ಅಣ್ಣನ ಮಗಳು ಇದ್ದಾಳೆ ಇವಳು. ಇವ್ರಿಬ್ಬಳನ್ನ ಮುಡಿ ಕೊಡಿಸ್ಕೊಂಡು ನನ್ನ ಮಗ ಅಳ್ತಿರ್ಲಿಲ್ಲ. ಆಮೇಲೆ ಲಾಸ್ಟ್ಲಾಗ ಅವ್ರು ಕೊತ್ತಿದ್ದು ಮಾಡೋದು ಹಿಂಗೆ ಮಾಡೋದು ಮಾಡೋದು ನೋಡಿ ಅವನಿಗೆ ಸಿಟ್ಟು ಬಂದ್ಬಿಡ್ತು, ಅಳ್ತಾ ಇದ್ದಾನೆ. ಆಮೇಲೆ ಇವಳು ನಮ್ಮ ಅಣ್ಣನ ಮಗಳು ನೋಡಿ, ಇವಳು ಅವ್ರು ಟಚ್ ಮಾಡೋಕ್ಕೆ ಬಿಡ್ತಾರಲ್ಲ, ಅಷ್ಟೊಂದು ಕಿರಾಡ್ತಾವಳೆ, ಅಳ್ತಾವಳೆ. ಯಾವಾಗ ಅದ್ಲಿಸಿರೋ ಆಗಲೂ ಸುಮ್ಮನೆ ಆಗ್ಬಿಟ್ಳು ಅವಳು. ನಾವೆಲ್ಲ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದರ್ಶನಕ್ಕೆ ನಿಂತ್ಕೊಂಡ್ವಿ. ದರ್ಶನ ಭಾಳ ಫ್ರೀಯಾಗಿತ್ತು, ಜನ ಅಷ್ಟೊಂದೇನು ಇರಲಿಲ್ಲ,
ಎಲ್ಲಾರ್ದು ಕೂಡ ದರ್ಶನ ಭಾಳ ನೀಟಾಗಿ ಆಯಿತು.
ಚೆನ್ನಾಗಿತ್ತು.
ಯಾವುದೋ ರಶ್ ಇಲ್ಲ, ಏನಿಲ್ಲ. ನಾಳೆಯಿಂದ ರಶ್ ಇದೆ ದೀಪಾವಳಿ ಪ್ರಯುಕ್ತ. ಭಾಳ ಜನ ಈಗಲೇ ಬರ್ತಾ ಇದ್ದಾರೆ ಪಾದಯಾತ್ರೆ. ಭಾಳ ಚೆನ್ನಾಗಿ ದರ್ಶನ ಆಯಿತು. ಮಾದಪ್ಪ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ.
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಪ್ರಸಾದಕ್ಕೆ ಹೋಗೋಣ ಅಂತ ನಿಂತ್ಕೊಂಡಿವಿ ಸ್ನೇಹಿತರೆ. ನೋಡಿ, ಪ್ರಸಾದಕ್ಕೆ ನಿಂತ್ಕೊಂಡ ಟೈಮಲ್ಲಿ ಎರಡು ಲೈನ್ ಬಂದಿದ್ವಿ ಆಲ್ರೆಡಿ. ತಗೊಳ್ಳಿ ಮಳೆನ ಎಲ್ಲಿ ತಕಣೆ ಗೊತ್ತಲ್ಲ, ದಬ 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 ಅಂತ ಒಂದೇ ಸತಿ ಒಯ್ದ್ಬಿಡ್ತು ಮಳೆ. ಸಖತ್ತಾಗಿ ಮಳೆ ಹೋಯ್ತು ಮಾತ್ರ. ಅಂತಂದ್ರೆ ಮಳೆ ಬಂದರೆ ಅಲ್ಲಿ ಓಡಾಡಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ ಬಿಸಿಲಾಗ್ಬಿಟ್ರೆ ಒಂಥರ ಕಾಲೆಲ್ಲ ಸುಡ್ತಾ ಇರುತ್ತೆ. ಈ ತಂಪಾದ ಟೈಮಲ್ಲಿ ಅಲ್ಲಿ ಓಡಾಡೋಕ್ಕೆ ಚಂದ. ಆದ್ರೂ ಮಲೆ ಮಹದೇಶ್ವರ ಟ ಇದರಲ್ಲಿ ಬೆಟ್ಟದಲ್ಲಿ ನೀರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್. ಎಲ್ಲರಿಗೂ ದುಡ್ಡು ಕೊಡಬೇಕು ಸ್ನಾನ ಮಾಡೋಕ್ಕೆ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಈ ಥರ ಎಲ್ಲ ಕೇಳ್ತಾರೆ. ನಾವು ಹೋಗ್ಬೇಕಾದ್ರೆ ಇಲ್ಲೇಂದೆಲ್ಲ ಸ್ನಾನ ಎಲ್ಲ ಮಾಡ್ಕೊಂಡಿದ್ವಿ. ಎಲ್ಲ ದರ್ಶನ ಎಲ್ಲ ಪ್ರಸಾದ ಎಲ್ಲ ತಿನ್ಕೊಂಬಂದು ಆದಮೇಲೆ ಅಲ್ಲಿ ಏನೋ ಕೂಡ ಒಂದು ಎಲ್ಲ ಊರೂರ ಕಡೆಯಿಂದ ಬಂದು ಜನ ಎಲ್ಲ ಏನೋ ಫಂಕ್ಷನ್ ಥರ ಏನೋ ಮಾಡ್ತಾಯಿದ್ರು, ಎಲ್ಲ ಮೆರವಣಿಗೆ ಮಾಡ್ತಾರೆ. ಅಲ್ಲಿ ನಮ್ಮ ಕಿಚ್ಚ ಬಾಸ್ ನೋಡಿ, ಕಿಚ್ಚ ಸುದೀಪ್ ಅವರ ಬಾವುಟವನ್ನು ಹೆಂಗೆ ತಿರ್ಸ್ತಾ ಇದ್ದಾರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನೋಡಿ ಅಲ್ಲಿ. ಆದ್ರೂ ಮಾದಪ್ಪನ ಗುಡಿಲಿ ಹೋದಂಥ ಟೈಮಲ್ಲಿ ಏನೋ ಒಂಥರ ಭಾಳ ಮನಸ್ಸಿಗೆ ಆನಂದ ಸಂತೋಷ ಆಗುತ್ತೆ ಸ್ನೇಹಿತರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ವಿ, ಇಳಿದ್ವಿ ಬಸ್ಸು ಬೆಟ್ಟದಿಂದ ಕೆಳಗಡೆ. ಆ ಬೆಟ್ಟದಿಂದ ಇನ್ನೊಂದು ಎಪಿಸೋಡ್ ಹಾಕ್ತಿದ್ದೀನಿ ಅಂತ ಅದನ್ನು ಹಾಕ್ತೀನಿ, ನಾಳೆ ಹಾಕ್ತೀನಿ. ಬೆಂಗಳೂರಿಗೆ ಬಂದು ಸ್ನೇಹಿತರೆ, ಬಂದು ಬೆಂಗಳೂರಿಗೆ ಬರೋ ಹೊತ್ತಿಗೆ ನಮ್ಮದು ಹತ್ತು ಗಂಟೆ ಹತ್ತು ನಿಮಿಷ ಆಗಿತ್ತು. ಬೆಂಗಳೂರಿಗೆ ಬಂದು ನೋಡ್ತೀವಿ ಸಿಕ್ಕಾಪಟ್ಟೆ ಮಳೆ ಇಲ್ಲೂ ಕೂಡ. ಅಲ್ಲಿಂದ ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳಿದ್ವಿ, ಬಾರಪ್ಪ ಕರ್ಕೊಂಡು ಹೋಗು ಅಂತ. ಅವನು ಕೂಡ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ಕೊಂಡು ಹತ್ತುವರೆಗೆ ಬಂದ. ನಾವು ಮೆಟ್ರೋ ಕೆಳಗಡೆ ನಿಂತಿದ್ವಿ, ಕರೆಕ್ಟಾಗಿ ಮಳೆ ನೆನೆದಂಗೆ ನಿಲ್ಸೋಗಿದ್ದ ಬಸ್ಸನ್ನು ಬಸ್ ಡ್ರೈವರು. ನಿಜವಾಗ್ಲೂ ಕೂಡ ಬಸ್ ಡ್ರೈವರ್ಗಳಿಗೆ ಎರಡು ಸಪ್ ಹೇಳಕ್ಕೆ ಬಯಸ್ತೇನೆ. ಪಾಪ ನಮ್ಮನ್ನು ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಮನೆ ಹತ್ರ ಕರ್ಕೊಂಬರ್ತಾರೆ. ಅವ್ರಿಗೊಂದು ಎಲ್ಲರೂ ಕೂಡ ಕೃತಜ್ಞತೆ ಸಲ್ಲಿಸಲೇಬೇಕು ಪ್ರಯಾಣಿಕರು ಸ್ನೇಹಿತರೆ. ಹಾಗಾಗಿ ನಾನು ಕೂಡ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ನೋಟಿಫಿಕೇಶನ್.